ಈಗಿನ ಕಾಲದಲ್ಲಿ ಹೇಗಿದೆ ಒಕ್ಕಲ್ತನ ಅಂತ ಕೇಳಿದ್ರೆ ಅದಕ್ಕೆ ಯಾರೂ ಪ್ರೋತ್ಸಾಹನೆ ಕೊಡೋರಿಲ್ಲ. ರಾಜಕಾರಣಿಗಳಂತ ರಾಜಕಾರಣಿ ಕೋಟ್ಯಾನು ಕೋಟಿ ರೊಕ್ಕವನ್ನು ಹೊಡ್ಕೊಂಡು ಗಳಿಸಬಹುದು. ಮನುಷ್ಯ ಹೊಟ್ಟಿ ಎಲ್ಲಿವರೆಗೆ ಇರ್ತದ, ಹೊಟ್ಟಿ ಇರೋವರೆಗೂ ಜಮೀನು ಇರಲೇಬೇಕು. ನಮ್ಗೆ ಅನ್ನ ಇವತ್ತು ಬೇಕು, ನಾಳೆ ಬೇಡ, ನಾಡ್ದು ಬೇಕು ಹಾಗೆಂತೇನಿಲ್ಲ. ನಾನು ಒಂದು ತಾಸು ಒಂದು ಸ್ವಲ್ಪ ಅನ್ನ ನೀರು ಇರಲಿಲ್ಲಪ್ಪ ಅಂತಂದ್ರೆ ಬದುಕಲಿಕ್ಕಲೇ ಅಸಾಧ್ಯ ಅದ. ಆದ್ದರಿಂದ ನಾವು ಈ ಜಗತ್ತಿನಲ್ಲಿ ಸುವ್ಯವಸ್ಥಿತವಾಗಿ ಬಾಳಿ ಬದುಕಬೇಕಾಗಿತ್ತು ಅಪ್ಪ ಅಂತಂದ್ರೆ ಒಕ್ಕಲತನ ಬೇಕೇ ಬೇಕು. ಇನ್ನೂ ಒಂದಿಷ್ಟು ನಮಗೆ ಕಂಪ್ಯೂಟರ್ ಇರಲಿಲ್ಲ ಅಂದ್ರೆ ನಡೀತದ, ಒಂದಿಷ್ಟು ಆಫೀಸ್ಗಳು ಇರಲಿಲ್ಲ ಅಂದ್ರೆ ನಡೀತಾವ, ಆದ್ರೆ ಒಕ್ಕಲ್ತನ ಇರಲಿಲ್ಲ ಅಂದ್ರೆ ಯಾರೂ ಇರೋದಿಲ್ಲ. ಆದ್ದರಿಂದ ನಾವು ನೀವೆಲ್ಲರೂ ಅದ್ರಾಗ ಇನ್ನೊಂದು ವಿಶೇಷವಾಗಿ ಈ ಎತ್ತುಗಳನ್ನು, ದನ ಕರುಗಳನ್ನು ಈಗ ಹೇಗೆ ಮಾಡ್ತಾ ಇದ್ದಾರೆ ರೈತರಿಗೆ ಅದೊಂದು ಸಮಸ್ಯೆನೇ ಆಗಿಬಿಟ್ಟಿದೆ. ಏನು, ಮನೆಯಲ್ಲಿ ಒಂದೆರಡು ಎತ್ತುಗಳಿದ್ವಪ್ಪ ಅಂತಂದ್ರೆ ಸರಿಯಾಗಿ ಮಳೆ ಬರೋದಿಲ್ಲ. ಮಳೆ ಬರಲಾರ್ದಂಥ ಸಂದರ್ಭದಲ್ಲಿ ರೈತರು ಏನು ಮಾಡ್ತಾರೆ, ತಮ್ಮಲ್ಲಿ ತಮಗ ದಿನ ಜೀವನನೇ ನಡೆಸೋದು ಕಷ್ಟ ಆಗಿರ್ತದ. ಅಂಥ ಸಂದರ್ಭದಲ್ಲಿ ಇನ್ನು ಎರಡು ಎತ್ತುಗಳಿಗೆ ಎಲ್ಲಿದ ಮೇವು ತಂದು ಹಾಕೋದು, ಅದು ಒಂದು ಸಮಸ್ಯೆನೇ. ಹೀಗಾಗಿ ನಮ್ಮಲ್ಲಿ ಏನು ನಡೀತದೆ ಅಂತ ಕೇಳಿದ್ರೆ, ಎಲ್ಲರೂ ದನಗಳನ್ನು, ಎತ್ತು ಕರಗಳನ್ನು ಅವು ಸಾಮಾನ್ಯವಾಗಿ ಕಸಾಯಿಖಾನೆಗಳಿಗೆ ಕಳಿಸುವಂಥ ಪರಿಸ್ಥಿತಿನೇ ಅದ. ಯಾಕೆ ರೈತರಿಗೆ ಸರಿಯಾಗಿ ಮಳೆ ಬರೋದಿಲ್ಲ. ಒಂದಿಷ್ಟು ತಮಗೆ ಎರಡು ಹೊತ್ತಿನ ಊಟಕ್ಕೆ ಪರದಾಡ್ತಿರುವಾಗ ಅವು ಒಂದು ಸಾಕುದೊಂದು ಒಂದು ಸಮಸ್ಯೆನೇ ಅವರಿಗೆ. ಆದ್ದರಿಂದ ಈ ಸಂಖ್ಯೆ ಈಗ ಎಲ್ಲೆಲ್ಲಿ ಹೋಗಿ ಅವ್ರು ಹುಡುಕ್ಯಾಡ್ಕೊಂಡು ಬಂದಿದ್ದಾರೆ, ನನಗೆ ಅದ್ಭುತ ಅನ್ನಿಸ್ತದೆ. ಎರಡು ಎತ್ತುಗಳು ಕಟ್ಟಿದಂಥವ್ರ ಇವ್ರು ಸಿಕ್ಕಾರಂದ ಬಳಕ ಇದು ನಮ್ಮ ಪುಣ್ಯ. ಯಾಕೆ ಎಲ್ಲರಿಗೆ ಕಟ್ಟಕ್ಕಾಗೋದಿಲ್ಲ. ಎರಡು ಎತ್ತುಗಳನ್ನು ಕಟ್ಟಿ ಬೆಳೆಸ್ಬೇಕಾಗಿತ್ತಪ್ಪ ಅಂತಂದ್ರೆ ಹೈರಾಣ ಕೆಲಸ ಅದ. ಯಾಕಂದ್ರೆ ಅದನ್ನು ನಾವು ಅನುಭವಿಸಿದವನುದನಿ ಸಣ್ಣವಿದ್ದಾಗ ಅದನ್ನು ನೋಡಿದ್ದೆ. ಆದ್ದರಿಂದ ಅವ್ರೇನು ಎತ್ತುಗಳು ತೊಗೊಂಡು ಒಳಗೆ ಬಂದರು ಆನಂದ ಉಂಟಾಯ್ತು ಆ ಪ್ರಾಣಿಗಳನ್ನು ನೋಡಿ. ಹಾಗೆ ನಾವು ಆ ಒಕ್ಕಲತನಕ್ಕೆ ಪ್ರೋತ್ಸಾಹವನ್ನು ನೀಡೋಣ ಅಂತ ಹೇಳಿ, ಹಾಗೆ ಈ ಕಾರ್ಯಕ್ರಮದ ಪ್ರಮುಖ ರೂವಾರಿಯಾದಂಥ ಬಸವರಾಜ್ ಬಿರಾದಾರ್ ಸರ್ ಅವರಿಗೂ ನಮ್ಮ ಆಶ್ರಮದ ಪರವಾಗಿ ಅವರ ಉದ್ದೇಶ ಧ್ಯೇಯ ಒಳ್ಳೆಯದಾಗಿರುವುದರಿಂದ ಆ ಗುರುವಿನ ಕರುಣೆ ಸದಾ ಇರಲಿ ಅಂತ ತಿಳ್ಕೊಂಡು ಅವರಿಗೂ ಅವರ ಸಂಘಟನೆಗೂ ನಾನು ಒಳ್ಳೆಯದನ್ನು ಹಾರೈಸಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ಧನ್ಯವಾದ.
ಸೊ ಇದು bijjaragi ತಂಡ ಸುಮಾರು 9 ಗಾಡಿಗಳನ್ನೊಳಗೊಂಡು ಇವರ ಜೊತೆ ಸಹಾಯಕರಾಗಿ ಬೈಕ ಸವಾರರಾಗಿ ಅವರಿಗೆ 22 ಜನ ಒಟ್ಟು ಸಾಥಿ ಕೊಟ್ಟಿದ್ದಾರೆ. ಇವರು ಬಾಬಾನಗರ್, ತಿಕೋಟ, ತಾರ್ನಾಳ್, ತಾಜ್ಪುರ್, ಧನ್ಯಾಳ್, ಕಣ್ಮುಚನಾಳ್, ಸಾರ್ವಾಡ್, ದದಾಮಟ್ಟಿ, ಹಿಟ್ನಳ್ಳಿ, ಮನಗೋಳಿ, ಯರ್ನಾಳ್, ನಂದ್ಯಾಳ್, ಬಾಗೇವಾಡಿ, ಇಂಗ್ಲೇಶ್ವರ್, ಹೆಗಡ್ಯಾಳ್ ಈ ಮಾರ್ಗದ ಮೂಲಕವಾಗಿ ಸುಮಾರು 200 ಕಿಲೋಮೀಟರ್ದ ಪ್ರಯಾಣ ಮಾಡಿ ಕೊನೆಗೆ ಜ್ಞಾನಾಶ್ರಮವನ್ನು ತಲುಪಿದ್ದಾರೆ.
ಇವತ್ತು ಇಲ್ಲಿ ಅವರು ವಸತಿ ಇದ್ದು ನಾಳೆ ಬೆಳಗ್ಗೆ ತಮ್ಮ ಸ್ವಗ್ರಾಮಕ್ಕೆ ತೆರಳಲಿದ್ದಾರೆ. ಹಾಗೆ ಇನ್ನೊಂದು ಕನ್ಮಡಿ ಗ್ರಾಮದಿಂದ ಹೊರಟಂತ ಜೋಡೆತ್ತಿನ 12 ಜೋಡೆತ್ತಿನ ಬಂಡಿಗಳು ಕನ್ಮಡಿಯಿಂದ ಹೊರಟು ಹೊನವಾಡ, ನಿಡೋಣಿ, ಬಬಲೇಶ್ವರ, ಕಾಕಂಡ್ಕಿ, ಉಪ್ಪಲ್ದಿನ್ನಿ, ಮಂಗಳೂರು, ದೇವಾಪುರ, ದೇವರಗೆಣ್ಣೂರ, ಬಬಲಾದ, ಗುಡ್ನಾಳ, ಕಂಬಾಗಿ, ಹಲಗಣಿ ಈ ಮುಖಾಂತರ ಹೋಗಿ ಮರಳಿ ಅವರು ಕನ್ಮಡಿ ಗ್ರಾಮವನ್ನು ತಲುಪಿದ್ದಾರೆ. ಅವರಿಗೆ ಸಹಿತ ನಾವು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಆ 12 ಜೊತೆ ರೈತರು ಈಗಾಗಲೇ ಬರ್ತಾ ಇದ್ದಾರೆ. ಸೊ ಅವರು ಮುಟ್ಟಿ ಈ ಒಂದು ಆಶ್ರಮಕ್ಕೆ ಬರ್ತಾ ಇದ್ದಾರೆ. ಅವರು ಜೋಡೆತ್ತುಗಳನ್ನು ತರೋದಿಲ್ಲ, ಅವರೇ ಸ್ವತಃ 12 ಜನರು ಬರ್ತಾ ಇದ್ದಾರೆ. ಅವ್ರಿಗೂ ಸಹಿತ ನಾವು ತದನಂತರ ಅದನ್ನು ಕಾರ್ಯಕ್ರಮದಲ್ಲಿ ಅವರನ್ನು ಭಾಗಿಯಾಗಿಸೋಣ ಅಂತ ಹೇಳಿ ಇದುವರೆಗೆ ಸನ್ಮಾನ ಮಾಡಿದಂಥ ಸನ್ಮಾನಿತರಿಗೂ ಹಾಗೂ ಸನ್ಮಾನವನ್ನು ಸ್ವೀಕರಿಸಿದಂಥ ಎಲ್ಲ ಎತ್ತಿನ ಬಂಡಿ ಮಾಲೀಕರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆಯಿಂದ ನಾವು ಸ್ವಾಗತಿಸೋಣ. ಹಾಗೆ ಓಕೆ, ಇಲ್ಲಿ ಕೂತಂತ ಯಾರಾದರೂ ಎತ್ತಿನ ಬಂಡಿಯವರು ಒಂದೆರಡು ಮಾತು ಹೇಳೋದಿದ್ರೆ ತಮ್ಮ ದಯವಿಟ್ಟು ಬಂದು ವೇದಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೀವಿ. ಹೇಗಿತ್ತು ತಮ್ಮ ಅನುಭವ ಸರ್? ಕೂತ್ಕೊಳ್ಳಿ ಸರ್ ಎಲ್ಲರೂ.
ಎಂಟತ್ತ ಹೊಡಿಕೊಂಡ ಕಂಟ್ಯಾಗ ಬರುವಾಗ ಗಂಟ ಬಿದ್ದಾಳೋ ಗಾವಂತ್ರು, ಗಂಟ ಬಿದ್ದಾಳೋ ಗಾವಂತ್ರಿ ಹೊಟ್ಟಿಲೆ ಭಂಟ ಹುಟ್ಯಾನೋ ಬಸವಣ್ಣೋ. ಬಸವಣ್ಣನ ಪಾದ ಹಸನಾಂಗಿ ತೊಳದಿನೋ ಹಸರಗಲ್ಲಿ ಹೊಲಸೀನೋ, ಹಸರಗಲ್ಲಿ ಪೋ ಹೊಲಸೀನೋ ಬಸವಣ್ಣ ವರ್ಷಕ ವಾಮೆ ಮ್ಯಾರಸೀನೋ. ಹಳ್ಳದ ದಾಂಡಿಲೆ ಹವಳ ಮುತ್ತವ ಬಿತ್ತಿ ಕೌಣಿ ಕಲ್ಲಿಗಿ ಹುಲಿಗ್ಯಾಜೋ, ಕೌಣಿ ಕಲ್ಲಿಗೋ ಹುಲಿಗ್ಯಾಜಿ ಕಟ್ಟಿದ್ರ ಕಲ್ಲ ಒಗದಾರೋ ಗಿಳಿ ಹಿಂಡಿಯೋ. ಪರ್ವತಗಯೋ ಬಂಗಾರದ ಮಾಂಡೋ ಬಲಗೈಯ ಹಿಡಿಕೊಂಡ ಹೊನ್ನ ಬಿತ್ತೀನೋ ಡೋಣಿ ಸಾಲು. ಏ ಕಂಕಿ ತೆಗಿಯೋ ನಿಂಗಪ್ಪ, ಏ ಅಂತೆ ಹೊಡಿಯೋ ಶಿರ್ಸು ಉತ್ತಿಗಿ.
ಬಸವಣ್ಣ ಎಟ್ಟು ನಾವು ಕಾಯ್ಕೊಂಡು ಹೋಗ್ತೀವು ಅಟ್ಟು ನಮಗೆಲ್ಲ ಆನಂದ ಐತಿ. ಎಷ್ಟೋ ಅನು ಪ್ರಸಂಗ ಬಂದಾವ, ನಮಗೂ ಆದರೂ ಬಂದಾವ. ಬರೀ ರೀ ಎರಡೆರಡು ಮಾರು ಕಬ್ಬ ಒಟ್ಟು ಒಂದು ಬೋದ 8-8 ಸಾವಿರ ಕೊಟ್ಟು ಕಿಸಿಂದ ಕಡ್ದು ಕಿಸಿಂದ ಈ ವರ್ಷ ಆತುರ್ನ ಎತ್ಕೊಳ್ಳ ತಂದಿದ್ದೀವಿ ನಾವು. ಜೀವನ ಕಾಯ್ಕೊಂಡು ಬಂದಿದ್ದೀವಿ, ಆತುರ್ ಬರೀ ಜೀವ ಕಾಯ್ಕೊಂಡು ಬಂದಿದ್ದೀವಿ. ಈಗ ಏನೈತಿ, ಮಳೆಯೂ ಪೂರ ಸಂಪೂರ್ಣ ಆಗಿಲ್ಲ, ಏನೋ ಯಾರು ಮಳೆ ಆಗ್ಯಾವ, ಆದ್ರ ಮೀರಿ ಆತುರ್ನ ಕಾಯ್ಕೊಂಡು ಬಂದಿದ್ದೀವಿ. ಆದರೆ ದೇವ್ರ ಹಾಗೆ ನಮ್ಮ ಅಪ್ಪಗಳು ಬೆನ್ನ ಮ್ಯಾಗ ಅದಾರ. ಈಗ ಏನೈತಿ, ಚನ್ನ ಬಸವೇಶ್ವರ ನಮ್ಗೆ ಬಂದಾರ. ಈಗ ಮತ್ತೆ ನಮ್ಗೆ ಅವ್ರು ಎತ್ಕೊಂಡ್ರು. ನಾವು ಏನೈತಿ ಅವ್ರಿಂದ ನಾವು ಯಾತ್ರೆ ಮಾಡಿದೆವು. ಇಲ್ಲ ನಾಗೆಲ್ಲ ಮತ್ತೆ 62 ವರ್ಷ ಆಯ್ತು ಎತ್ತ. ಮತ್ತು ನಾವು 4 ಎತ್ತ ಅಲ್ರಿ, 6 ಎತ್ತ ಕಟ್ಟಿ ನಾನೇ. ಆದ್ರೆ ಈಗ 6 ಎತ್ತು ಹೋಗಿ 2 ಎತ್ತು ಬಂದವು. ಅಂಥ ಪರಿಸ್ಥಿತಿನೇ ಬಂದೈತೆ, ಅಂಥ ಗಂಭೀರನೂ ಐತಿ. ಅದಕ್ಕೆ ಇವೆಲ್ಲ ಕೂಡಿ ನಾವು ಮತ್ತೆ ಎಷ್ಟೋ ಇವರು ಈಗ ಹೆಂಬಲ ಎತ್ತಿಲೋ ಇನ್ನೂ 2 ಎತ್ತ ಕಟ್ಟಂತ ನಮ್ಮ ಹಿಮ್ಮತ್ತು ಬರ್ತೈತೆ. ಬಸವಣ್ಣ ಎಷ್ಟು ನಾವು ಕಟ್ಟಿರ್ತೀವೋ ಮನೆ ಭಾರಿ ಕಾಣಿಸ್ತೈತೆ. ಈಗ ಆ ಬಸವಣ್ಣ ಇಲ್ಲದ ಮನ್ಯಾಗ ನೋಡ್ರಿ ಹೆಂಗೆ ಕಾಣಿಸ್ತೈತಿ, ಬಸವಣ್ಣ ಇದ್ದ ಮನ್ಯಾಗ ನೋಡ್ರಿ ಹೆಂಗೆ ಕಾಣಿಸ್ತೈತಿ. ಅದಕ್ಕೆ ಈ ಬಸವಣ್ಣಪ್ಪ ಎಷ್ಟಾದರೂ ನಮ್ಗೆ ಈ ಜಗತ್ತೇ ಉದ್ಧಾರ ಮಾಡೋ ಅವನೇ, ಅವನು ಹೊರತು ಅವನೂ ಇಲ್ಲ. ಏನ್ರಿ, ನಾವೇ ಮಳೆ ಅನ್ನಂಗಿಲ್ಲ, ಬ್ಯಾಸಿಗೆ ಅನ್ನೋ ಚಳಿ ಅನ್ನಂಗಿಲ್ಲ, ಅವನ ಕಾಲಾಗ ದಾಸ ದಾಸಾಗಿ ದುಡಿತೀವಿ. ಆದ್ರೆ ನಾವು ನಮ್ಮ ಇಟ್ಟಾನ ಖುಷಿಯಾಗಿ ಇಟ್ಟಾನ, ಅನುಲ್ಯಾನೇ ಇಟ್ಟಿಲ್ಲವ. ಅದಕ್ಕೆ ಎಲ್ಲರಿಗೆ ಏನೈತಿ, ಇದೇ ರೀತಿಯಿಂದ ಯಾರೇ ಆಗಲಿ ಎರಡೆರಡು ಎತ್ತ ಕಟ್ಕೊಂಡು ತಮ್ಮ ತಮ್ಮ ಸಂಸಾರ ಇದು ಮಾಡ್ಕೊಂಡು ತಿನ್ರಿ ಅಂತೇಳಿ ಎರಡು ಮಾತು ಮಾಡಿ ಮುಗಿಸ್ತೀನಿ.
ಅನ್ನದಾತನಿಗೆ, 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 nandi yatreಗೆ, nandi yatreಗೆ, nandi yatreಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.